ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ಇವತ್ತು ನಾನು ಈ ಕಟಿಂಗ್ ವಿಡಿಯೋನ ನೋಡ್ತಾ ಇರಿ, ಆನಂತರ ನಾನು ಹೇಳುವ ಒಂದು ಮಾತನ್ನು ಕೇಳ್ಕೊಳ್ತಾ ಇರಿ. ನಾವು ಟೈಲರಿಂಗ್ ಜೊತೆಯಲ್ಲಿ ಇನ್ನು ಯಾವ್ಯಾವ ಬಿಸ್ನೆಸ್ ಮಾಡೋದ್ರಿಂದ ನಮ್ಮ ಮಂತ್ಲಿ ಇನ್ಕಮನ್ನು ನಾವು ಹೆಚ್ಚು ಮಾಡ್ಕೊಳ್ಬಹುದು ಅನ್ನೋದನ್ನು ನಾನು ನನಗೆ ಗೊತ್ತಿರುವಷ್ಟರ ಮಟ್ಟಿಗೆ ನಾನು ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ನೀವೇನಾದರೂ ಚಿಕ್ಕ ಪುಟ್ಟ ಶಾಪನ್ನು ಇಟ್ಕೊಂಡಿದ್ರೆ ಅಥವಾ ಟೈಲರಿಂಗ್ ಮಾಡ್ತಾಯಿದ್ರೆ ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಬೋದು, ಯಾವುದನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು ಅನ್ನೋದನ್ನು ನೀವಿಲ್ಲಿ ತಿಳ್ಕೊಳ್ಳಿ. ನಿಮಗೇನಾದರೂ ಸ್ವಲ್ಪನಾದ್ರು ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮೊದಲಿಗೆ ನಾವು ಟೈಲರಿಂಗ್ ಮಾಡೋದ್ರ ಜೊತೆಗೆ ಬ್ಯೂಟಿಷಿಯನ್ ಕಲ್ತಿದ್ರೆ ಆಯಿತು, ಬ್ಯೂಟಿಷಿಯನ್ ಕಲ್ತಿದ್ರೆ ಒಂದು ಐಬ್ರೋ ಮಾಡೋದಾಗಲಿ ಅಥವಾ ಹೇರ್ ಕಟ್ ಮಾಡೋದಾಗಲಿ ಅಷ್ಟನ್ನು ಮಾಡ್ಬೋದು. ಐಬ್ರೋ ಅನ್ ಅನ್ನೋದು ತುಂಬಾ ಈಸಿಯಾಗಿರುತ್ತೆ, ತುಂಬ ಸಿಂಪಲಾಗಿ ಬೇಗನೆ ಮಾಡ್ಕೊಳ್ಬೋದು. ನಾನು ಐಬ್ರೋ ಮಾಡು ಹೊರಗಿನವ್ರಿಗೆ ಮಾಡೋದಿಲ್ಲ, ನಮ್ಮವರಿಗೆಲ್ಲರಿಗೂ ಮಾಡ್ತೀನಿ. ಅದನ್ನೇ ಮತ್ತು ಇನ್ನೊಂದು ಬಿಸ್ನೆಸ್ಸನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು, ಜೆರಾಕ್ಸ್ ಮಷೀನನ್ನು ಸಹ ಇಟ್ಕೊಳ್ಬೋದು. ಜೆರಾಕ್ಸ್ ಮಷೀನ್ ಇಟ್ಕೊಳ್ಳೋದ್ರಿಂದ ನೀವು ಸ್ಟಿಚಿಂಗ್ ಮಾಡ್ತಾ ಇರ್ಬೋದು, ಯಾರಾದರೂ ಬಂದರೆ ಜೆರಾಕ್ಸ್ ಮಾಡಿ ಕೊಡ್ಬೋದು. ಇದಂತೂ ತುಂಬಾ ಈಸಿ ಇರುತ್ತೆ. ನಾನು ಸಹ ನನ್ನ ಟೈಲರಿಂಗ್ ಶಾಪಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ, ನೀವು ಸಹ ಆ್ಯಡ್ ಮಾಡ್ಕೊಳ್ಬೋದು. ತುಂಬ ಈಸಿ, ಯಾಕೆಂದರೆ ಏನು ಶ್ರಮ ಇರೋದಿಲ್ಲ. ಅವ್ರು ಬಂದರೆ ತಗೊಳ್ಳೋದು, ಒಂದು ಐದು ನಿಮಿಷದಲ್ಲಿ ಜೆರಾಕ್ಸ್ ಮಾಡಿ ಕೊಟ್ಟು ಬಿಡ್ಬೋದು. ಇದೇನು ಕೆಲಸನೇ ಇರೋದಿಲ್ಲ. ನೀವೇನಾದರೂ ನಿಮ್ಮದು ಹಳ್ಳೀಲಿದೆಯೋ ಅಥವಾ ಟೌನಲ್ಲಿ ಯಾವ ರೀತಿ ಇದೆ ನೋಡಿ, ನಿಮಗೆ ಕನ್ವೀನಿಯೆಂಟ್ ಯಾವ ರೀತಿ ಆಗತ್ತಲ್ಲ ನೀವು ಆ ರೀತಿಯಾಗಿ ನೋಡಿಕೊಂಡು ಇಟ್ಕೊಳ್ಬೋದು. ನಿಮಗೇನಾದರೂ ಇಟ್ಟಿದ್ರೆ ನಡೀತದೆ ಅನ್ನೋ ಹಂಗಿದ್ರೆ ಜಾಸ್ತಿ ರೇಟಿಗೆಲ್ಲ ಇಲ್ಲ, ಇವತ್ತು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿಗೆಲ್ಲ ಈಗ ಜೆರಾಕ್ಸ್ ಮಷಿನ್ ಸಿಗುತ್ತೆ, ಅದೆಲ್ಲ ತೊಗೊಬಂದು ಇಟ್ಕೊಳ್ಬೋದು ನೀವು. ತುಂಬಾ ಬೆನಿಫಿಟ್ಸ್ ಇರುತ್ತೆ. ನೀವು ಸ್ಕೂಲ್ಗೆ ಹೋಗುವ ಹಾದಿಲಿ ಏನಾದರೂ ನಿಮ್ಮ ಅಂಗಡಿ ಇದ್ರಂತೂ ತುಂಬಾ ಚೆನ್ನಾಗಿ ಜೆರಾಕ್ಸ್ ಎಲ್ಲ ನಡೆಯುತ್ತೆ. ಇಲ್ಲ ಅಂದರೆ ಏನು ಮಾಡ್ಬೋದು ಅಂದರೆ ಬಟ್ಟೆ ವ್ಯಾಪಾರ ಏನಾದರೂ ಮಾಡ್ಬೋದು ನೀವು. ಬಟ್ಟೆ ಏನಾದರೂ ತಂದಿಟ್ಟುಕೊಂಡು ಸ್ಯಾರಿನೋ ಅಥವಾ ನೈಟಿನೋ ಅಥವಾ ಲೇಡೀಸ್ ಇನ್ನರ್ ವೇರ್ಸು ಇವನ್ನೆಲ್ಲ ತಂದು ನೀವು ಸೇಲ್ ಮಾಡ್ಬೋದು. ಇವು ಮಾಡೋದ್ರಿಂದನೂ ಸಹ ನಿಮಗೆ ಪ್ರಾಫಿಟ್ ಇರುತ್ತೆ. ಆದರೆ ಇದು ನೀವು ಹೋಲ್ಸೇಲಲ್ಲಿ ತಂದು ಮಾರಬೇಕಾಗುತ್ತೆ. ಇಲ್ಲಿ ಶಾಪಲ್ಲಿ ತಂದರೆ ಸ್ವಲ್ಪ ನಿಮಗೆ ಕಮ್ ರೇಟೆಲ್ಲ ಕಡಿಮೆ ಇರುತ್ತೆ. ಹೋಲ್ಸೇಲಲ್ಲಿ ನಿಮಗೆ ಹೋಲ್ಸೇಲೆಲ್ಲ ಅವೈಲೇಬಲ್ ಇದೆ ಅಂತ ಅಂದರೆ ನೀವು ಅದನ್ನು ಸಹ ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡು, ಯಾಕಂದರೆ ಈ ಬಟ್ಟೆ ಬಿಸ್ನೆಸ್ ಏನಾಗುತ್ತೆ ಅಂದರೆ ಟ್ರೆಂಡ್ ಇರೋವರೆಗೂ ಮಾತ್ರ ಒಂದು ಬಟ್ಟೆ ನಡೀತದೆ. ಇಲ್ಲಾಂದರೆ ಟ್ರೆಂಡ್ ಇಲ್ಲ ಅಂದರೆ ಅದು ಹೋಗೋದೇ ಇಲ್ಲ. ಅದು ಟೈಲರ್ ಶಾಪಲ್ಲಿ ಇಟ್ಕೊಂಡಿದ್ದೀವಿ ಅಂದರೆ ಹೋಗಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಅದೇ ಇಟ್ಟರೆ ಮತ್ತು ನಾವು ತಂದಿಲ್ಲ ಅಂದರೆ ಅದು ಇದೇ ಬಟ್ಟೆ ಇಟ್ಟಿದ್ದಾರಾ, ಇದು ಬೇಡ ಬಿಡಿ ಅಂತ ಇದು ಹಳೆಯ ಸ್ಟಾಕ್ ಇರೋದು ಹಾಗೆ ಇರುತ್ತೆ. ನೋಡಿಕೊಂಡು ಬಟ್ಟೆ ಬಿಸ್ನೆಸ್ ಮಾಡುವಾಗ ಸ್ವಲ್ಪ ನೋಡಿ ಮಾಡಬೇಕಾಗತ್ತೆ. ಯಾಕಂದರೆ ಅದು ಟ್ರೆಂಡ್ ಇರುವಾಗ ಮಾತ್ರ ಒಂದೊಂದು ಥರ, ಟ್ರೆಂಡ್ ಬಂದಾಗ ಒಂದೊಂದು ಥರ ಹಾಕ್ತಾರಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತಂದಿಟ್ಕೊಂಡು ನೋಡಿ ನಿಮ್ಮ ಕಡೆ ಹೋಗುತ್ತೆ ಅನ್ನೋ ಹಂಗಿದ್ರೆ ಮಾತ್ರ ನೀವು ಬಟ್ಟೆ ಬಿಸ್ನೆಸ್ಸನ್ನು ಕೈಗೆ ಹಾಕಿ ಒಂದು ಸ್ವಲ್ಪನೇ ಸ್ವಲ್ಪನೇ ಮಾಡ್ಬೋದು. ಇಲ್ಲ ಅಂದರೆ ಕೆಲವರು ಕೆಲವರು ಏನು ಮಾಡ್ತಾರಂದರೆ ಈ ಪ್ಯಾಡನ್ನೆಲ್ಲ ತರೋಕೆ ಬಾಯ್ಸ್ ಜೆಂಟ್ಸ್ ಇದರಲ್ಲಿ ಹೋಗೋದಕ್ಕೆ ಸ್ವಲ್ಪ ಮರ್ಯಾದೆ ಮಾಡ್ತಾರೆ. ಹಾಗಾಗಿ ನೀವು ಲೇಡೀಸ್ ಹ್ಯಾಂಗು ಟೈಲರ್ ಇರ್ತಾರಲ್ಲ, ಅಲ್ಲೇ ಸ್ಟಿಚ್ ಮಾಡ್ಲಿಕ್ಕೆ ಬಂದಲ್ಲಿ ಕೆಲವೊಬ್ಬರು ಅಲ್ಲಿಂದಲೂ ಇಸ್ಕೊಂಡು ಹೋಗುವ ತೊಗೊಂಡು ಹೋಗುವಂಥ ಚಾನ್ಸ್ ಇರುತ್ತೆ. ಅದನ್ನು ಸಹ ನೀವು ಹೋಲ್ಸೇಲಲ್ಲಿ ತಂದು ಇಟ್ಕೊಳ್ಬೋದು.
ಇಲ್ಲ ಅಂದರೆ ನೀವು ಹೆಂಗೂ ಲೇಡೀಸೇ ಬರೋದ್ರಿಂದ ಈ ಬ್ಲೌಸ್ ಪೀಸ್ಗಳನ್ನೆಲ್ಲ ಇರುತ್ತಲ್ಲ, ಬ್ಲೌಸ್ ಪೀಸನ್ನೆಲ್ಲ ನೀವು ಸ್ವಲ್ಪ ಆಗ ಟ್ರೆಂಡ್ ಇರುವಂಥದ್ದು ಹೋಲ್ಸೇಲಲ್ಲಿ ತಂದು ಇಟ್ಕೊಂಡ್ರೆ ನಿಮ್ಗೆ ಅವ್ರು ಸ್ಟಿಚ್ ಮಾಡೋಕ್ಕೆ ಬರೋರು ಅಲ್ಲೇ ನೋಡಿ ನಿಮ್ಮ ಹತ್ರ ಅವ್ರಿಗೆ ಇಷ್ಟ ಆಗಿದ್ದರೆ ಅದನ್ನು ತಗೊಂಡು ಅಲ್ಲಿ ಸ್ಟಿಚ್ ಮಾಡ್ತಾರೆ. ಈ ರೀತಿ ನೀವು ಸಹ ನೀವು ಮಾಡ್ಬೋದು. ನೈಟಿ ತಗೊಂಡ್ರು ಹಾಗೆ, ನೈಟಿ ತಗೊಂಡು ಬಂದರೆ ಅವರಲ್ಲೇ ತಗೊಂಡು ಅಲ್ಲೇ ನಿಮ್ಮ ಹತ್ರನೇ ಫಿಟ್ಟಿಂಗ್ ಮಾಡಿಸ್ತಾರೆ. ನಿಮ್ಮ ನೈಟಿನೂ ಸೇಲ್ ಆದಂಗೆ ಆಗುತ್ತೆ, ಮತ್ತು ಫಿಟ್ಟಿಂಗ್ ಚಾರ್ಜು ಸಹ ನಿಮಗೆ ಸಿಗುತ್ತೆ. ಈ ರೀತಿಯಲ್ಲಿ ಈ ರೀತಿಯೆಲ್ಲ ನೀವು ಮಾಡ್ಕೊಳ್ಬೋದು. ನಿಮ್ಮ ಟೈಲರಿಂಗ್ ಬಿಸ್ನೆಸ್ ಜೊತೆ ಜೊತೆಗೆ ಈ ರೀತಿಯಾಗಿ ನೀವು ನಿಮ್ಮ ಬಿಸ್ನೆಸ್ಸನ್ನು ಸಹ ಇಂಪ್ರೂವ್ ಮಾಡ್ಕೊಳ್ಬೋದು. ಇದರಲ್ಲಿ ಯಾವುದಾದ್ರೂ ಒಂದನ್ನು ಸಹ ನೀವು ಅಳವಡಿಸ್ಕೊಂಡ್ರೆ ಟೈಲರಿಂಗ್ ಜೊತೆಗೆ ನಿಮಗೆ ತುಂಬಾ ಇಂಪ್ರೂವ್ ಆಗುತ್ತೆ. ಕೆಲವೊಂದು ಕಡೆ ಸ್ಟೇಷ್ನರಿ ಏನೋ ನಡೀತದೆ, ಬುಕ್ಸು, ಪೆನ್ಸಿಲ್ಲು ಈ ಥರ ನಿಮ್ಮದು ಶಾ ಚಿಕ್ಕದಾಗಿ ಏನಾದರೂ ನೀವು ಶಾಪ್ ಗೀಪ್ ಇಟ್ಕೊಂಡಿದ್ರೆ ಅದು ಸಹ ನೀವು ನಡೆಸ್ಬೋದು ಆ ಥರ. ಇಲ್ಲ ಅಂದರೆ ನಿಮ್ಮ ನೀವು ಟೈಲರಿಂಗ್ ಶಾಪ್ ಇಟ್ಕೊಂಡಿದ್ದು ನೀವು ಲೈನಿಂಗು ಫಾಲನ್ನು ಜಾಸ್ತಿ ಹಾಕ್ಕೊಂಡು ಕೆಲವರು ಮನೇಲೆಲ್ಲ ಸ್ಟಿಚ್ ಮಾಡ್ತಾರಲ್ಲ, ಅವ್ರು ಬಂದು ನಿಮ್ಮ ಹತ್ರ ಲೈನಿಂಗು ಫಾಲು ತಗೊಂಡು ಹೋಗುವಂಥ ಚಾನ್ಸು ಇರುತ್ತೆ. ಅದನ್ನು ಸಹ ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕಿದರೆ ಹೇಗಿದ್ದರೂ ನಿಮಗೆ ಸ್ಟಿಚ್ ಮಾಡಲಿಕ್ಕೆ ಲೈನಿಂಗು ಫಾಲು ಬೇಕೇ ಇರುತ್ತೆ. ಇನ್ನು ಮನೆ ಸೈಡ್ ಮನೇಲೆಲ್ಲ ಸ್ಟಿಚ್ ಮಾಡ್ತಾರಲ್ಲ ಕೆಲವೊಬ್ಬರು, ಅವರೆಲ್ಲ ಬಂದು ನುಗ್ಲೆ ಅಂದರೆ ಬಾಬಿನ್, ಥ್ರೆಡ್ ಥ್ರೆಡ್ ಆಮೇಲೆ ಲೈನಿಂಗು ಫಾಲ್ ಇದನ್ನೆಲ್ಲ ತೊಗೊಂಡು ಹೋಗ್ತಾರಲ್ಲ, ಆವಾಗೂ ಸಹ ನಿಮ್ಮ ಬಿಸ್ನೆಸ್ಸನ್ನು ನೀವು ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಮಾಡ್ಕೊಳ್ಬೋದು. ಇದೇ ರೀತಿ ನೀವು ಕೆಲವೊಂದು ಬಿಸ್ನೆಸ್ಸನ್ನು ಅಳವಡಿಸ್ಕೊಳ್ಳೋದ್ರಿಂದ ನಿಮ್ಮ ಬಿಸ್ನೆಸ್ಸನ್ನು ತುಂಬ ಇಂಪ್ರೂವ್ ಮಾಡ್ಕೊಳ್ಬೋದು. ಇದನ್ನೆಲ್ಲ ಅಳವಡಿಸ್ಕೊಂಡ್ರೆ ಈ ಥರ ಬಿಸ್ನೆಸ್ಸನ್ನೆಲ್ಲ ಟೈಲರಿಂಗ್ ಜೊತೆ ಜೊತೆಗೆ ನಿಮಗೆ ಟೈಲರಿಂಗಲ್ಲೂ ಇನ್ಕಮ್ ಆಗುತ್ತೆ, ಅದರ ಜೊತೆಗೆ ಇದೆಲ್ಲದರಿಂದಲೂ ಸಹ ಇನ್ಕಮ್ ಅನ್ನೋದು ಬರುತ್ತೆ. ಜೆರಾಕ್ಸ್ ಎಲ್ಲ ಇಟ್ಟುಕೊಂಡ್ರೆ ತುಂಬ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ನೀವು ಜೆರಾಕ್ಸು ಪ್ರಿಂಟೆಲ್ಲ ತೆಗೆದ್ರೆ, ಜೆರಾಕ್ಸ್ ಬೇರೆ ಪ್ರಿಂಟ್ ಬೇರೆ, ಪ್ರಿಂಟೆಲ್ಲ ತೆಗೆದ್ರೆ ಪ್ರಿಂಟಿಗೆ ಅಮೌಂಟ್ ಹೆಚ್ಚಿರುತ್ತೆ. ನಿಮ್ಮ ಹತ್ರ ಲ್ಯಾಪ್ಟಾಪ್ ಏನಾದ್ರು ಇದ್ದರೆ ಇಟ್ಕೊಂಡು ಅದರಿಂದ ಪ್ರಿಂಟ್ ತೆಕ್ಕೊಟ್ರೆ ಅದು ಸ್ಕೂಲ್ ಮಕ್ಕಳಿಗಂತೂ ಪ್ರಾಜೆಕ್ಟ್ ವರ್ಕು ಅಥವಾ ಅದು ಇದು ಅಂತಲೇ ಅವ್ರಿಗೆ ಜಾಸ್ತಿ ಈ ಜೆರಾಕ್ಸು ಪ್ರಿಂಟು ಅಂತಲೇ ಬೇಕಾಗ್ತಾನೆ ಇರುತ್ತೆ. ಈಗ ಇನ್ನೇ ಸ್ಟಾರ್ಟ್ ಆಗುತ್ತೆ ಸೆಕೆಂಡ್ ಟರ್ಮಲ್ಲಂತೂ ಜಾಸ್ತಿ ಅವರಿಗೆ ಪ್ರಾಜೆಕ್ಟ್ ವರ್ಕು ಅದು ಇದು ಇರುತ್ತೆ. ಆವಾಗ ಜಾಸ್ತಿ ಇದೆಲ್ಲ ನಡೀತದೆ, ಪ್ರಿಂಟೆಲ್ಲ ಜಾಸ್ತಿ ಹೋಗುತ್ತೆ. ಅಂಥ ಟೈಮಿಗೆ ನಿಮಗೆ ಚೆನ್ನಾಗಿ ಇನ್ಕಮ್ ಅನ್ನೋದು ಆಗುತ್ತೆ. ನೀವು ನೋಡಿಕೊಂಡು ನಿಮಗೆ ಅನುಕೂಲ ಇದ್ದರೆ ನೀವು ಅದನ್ನು ಸಹ ಇಟ್ಕೊಂಡು ನಿಮ್ಮ ಬಿಸ್ನೆಸ್ಸನ್ನು ನೀವು ಇಂಪ್ರೂವ್ ಮಾಡ್ಕೊಳ್ಬೋದು. ಇದೇ ರೀತಿಯಾಗಿ ಟೈಲರಿಂಗ್ ಜೊತೆ ಜೊತೆಗೆ ನಾವು ಕೆಲವು ಬಿಸ್ನೆಸ್ಸನ್ನು ಅಳವಡಿಸ್ಕೊಳ್ಳೋದ್ರಿಂದ ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನು ನಾನು ಹೇಳಿದ್ದೀನಿ, ಅಂದರೆ ನಾನು ಎಷ್ಟು ಅಳವಡಿಸ್ಕೊಂಡಿದ್ದೀನಿ ಅಂತ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಇನ್ನೂ ಗೊತ್ತಿದೆ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ಕೊಳ್ಬೋದು. ಅನಂತರ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಕಸ್ಟಮರ್ ಜೊತೆ ಯಾವ ರೀತಿ ಇದ್ದರೆ ನಮಗೆ ಕಸ್ಟಮರು ಜಾಸ್ತಿ ಗ್ರೋತ್ ಆಗ್ತಾರೆ, ಯಾವ ರೀತಿ ನಾವು ನಡ್ಕೊಳ್ಬೇಕು ಅವ್ರ ಜೊತೆ ಅನ್ನೋದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಈ ರೀತಿ ಏನಾದರೂ ವಿಡಿಯೋ ಬೇಕು ಅಂದರೆ ನೀವು ನನಗೆ ಕಮೆಂಟ್ಸ್ ಹಾಕಿ, ನಾನು ಅದ್ರ ಬಗ್ಗೆ ಯಾವ ರೀತಿ ವಿಡಿಯೋ ಬೇಕು ಅನ್ನೋದನ್ನು ನನಗೆ ಕಮೆಂಟ್ಸ್ ಹಾಕಿ, ಅದ್ರ ಬಗ್ಗೆ ನಾನು ಆ ವಿಷಯದ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಮುಂಬರುವ ವಿಡಿಯೋದಲ್ಲಿ ಪ್ರಯತ್ನ ಮಾಡ್ತೀನಿ. ಹಾಗೆ ಈ ನಾನು ಮಾತಾಡೋದ್ರ ಜೊತೆಗೆ ಈ ಕಟಿಂಗನ್ನು ನೋಡಿದ್ರಲ್ಲ, ತುಂಬ ಈಸಿಯಾಗಿ ಕಟಿಂಗ್ ಮಾಡ್ತೀನಿ. ನೀವು ಸಹ ಇದೇ ಥರ ಕಟಿಂಗ್ ಕಲಿಬೇಕಾದರೆ ಕಟಿಂಗ್ ಬೇಕು ಅಂದರೆ ಸಹ comment hockey. Thank you friends, thank you for watching my channel. Thank you. ತುಂಬ ಈಸಿಯಾಗಿ ಬ್ಲೌಸ್ ಕಟಿಂಗು ಸಹ ಮಾಡಿದ್ದೀನಿ ನಾನು. ಬಟ್ಟೆ ಕಡಿಮೆ ಇದ್ದಾಗೂ ಯಾವ ರೀತಿ ಅಡ್ಜಸ್ಟ್ ಮಾಡಿ ಕಟ್ ಮಾಡಬೇಕು ಅನ್ನೋದನ್ನೆಲ್ಲ ಸಹ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. Thank you.